Hello, welcome back to my new vlog. Smile, smile. <laughs> ನೋಡಿ ಹೆಂಗೆ ರಿಯಾಕ್ಷನ್ ಕೊಡ್ತಾಳೆ. ಆ್ಯಂಡ್ ಇವಾಗ ನಾವೆಲ್ಲ ಹೋಗ್ತಾ ಇದೀವಿ ಅಂದರೆ ಗೊಂಬೆ ನಾಮಕರಣದ ಇನ್ವಿಟೇಷನ್ ರೆಡಿಯಾಗಿದೆ. 2 ಡೇಸ್ಗೆ ರೆಡಿಯಾಗಿದೆ. ಮೊನ್ನೆ ಕೊಟ್ಟಿದ್ದು, ನೆನ್ನೆ ಸಿಕ್ಕಿಲ್ಲ, ಇವತ್ತು ಸಿಗ್ತಾ ಇದೆ. ಸೊ ಕರೆಕ್ಷನ್ ಅದು ಇದು ಎಲ್ಲ ಹೇಳಿ ಫೈನಲಿ ಇವತ್ತು ಸಿಗ್ತಾ ಇದೆ, ಇಸ್ಕೊಬರಕ್ಕೆ ಹೋಗ್ತಾ ಇದ್ದೀವಿ. ಆ್ಯಂಡ್ ಇವತ್ತದು ನಾಳೆದು ಎರಡು ವ್ಲಾಗು ಕಂಟಿನ್ಯೂಷನ್ ಇರುತ್ತೆ. ಈಗ ಅದು ಇಸ್ಕೊಂಡು ಮತ್ತು ಮಾರ್ಕೆಟಲ್ಲಿ ಅಣ್ಣಂಗೆ ನಾನು ಅರಿಶಿನ ಕುಂಕುಮದ ಪ್ಯಾಕೆಟು ಮತ್ತು ಇನ್ನೇನು ಹೇಳಿದ್ದೀನಿ ರೀ, ಅಡಿಕೆ ಅಡಿಕೆ ಹೇಳಿದ್ದೀನಿ.
ಇದು.
ಅದನ್ನು ಅಲ್ಲಿ ತಗೊಂಡು ಅಲ್ಲಿಂದ ನಾವು ನಾಳೆ ಶ್ರೀರಂಗಪಟ್ಟಣಕ್ಕೆ ಹೋಗ್ತಾ ಇದ್ದೀವಿ. ಭಟ್ರ ಜೊತೆ ಮಾತಾಡ್ಕೊಂಡು ಲಿಸ್ಟ್ ಹಾಕ್ಸ್ಕೊಂಬರೋಕ್ಕೆ ಫೋನಲ್ಲಿ ಮಾತಾಡಿದ್ವಿ ಆಲ್ರೆಡಿ. ಸೊ ಅದು ಹಾಗೆ ವೀಡಿಯೋ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ಗೊಂಬೆದು ಡ್ರೆಸ್ ಕೂಡ ಬಂದಿದೆ ನಾಮಕರಣದ್ದು. ಇರು ಮಗಳು, ಗೊಂಬೆ ನಾಮಕರಣದ್ದು ಡ್ರೆಸ್ ಬಂದಿದೆ ಒಂದು, ಇನ್ನೊಂದು ಒಂದು ಪ್ಯೂರ್ದು ಇನ್ನೂ ಬಂದಿಲ್ಲ, ಬರುತ್ತೆ. ಸೊ ಅದನ್ನು ಕ್ಲಿಪ್ಪಿಂಗ್ ಆ್ಯಡ್ ಮಾಡ್ತೀನಿ. ಮತ್ತು ಭಟ್ರ ಜೊತೆ ಮಾತಾಡ್ತಾ ಇರೋದು ಒಂದು ಕ್ಲಿಪ್ಪಿಂಗ್ ಇದೆ, ಅದನ್ನು ನೋಡ್ಕೊಂಡು ಬನ್ನಿ. ಕಾರಲ್ಲಿ ಹೋಗುವಾಗ ಸಿಗ್ತೀನಿ ಗೈಸ್. ನಾನು ಇನ್ನೂ ತಾಳಿನೇ ಹಾಕಿಲ್ಲ, ಹಾಗೆ ರೆಡಿ ಆಗಿಬಿಟ್ಟಿದ್ದೀನಿ. ಕಾರಲ್ಲಿ ಹೋಗುವಾಗ ಸಿಗ್ತೀನಿ. ಹೂ ಕೂಸ್ಬೇಡ.
ಹ್ಞೂ.
ಅವರೆಕಾಯಿ, ಬೀನಿಸು, ಕ್ಯಾರೆಟು.
ಹಾಂ, ಹೌದು.
ಹಾಂ, ಅವರೆಕಾಯಿ, ಕ್ಯಾರೆಟು, ಬೀನಿಸು.
ಅವರೆಕಾಯಿ ತರಕಾರಿನೇ ಇರಲಿ ಹಂಗಾರೆ. ಅವರೆಕಾಯಿ, ಕ್ಯಾರೆಟ್, ಬೀನ್ಸ್ ಅಷ್ಟೇ ಸಾಕು. ಜಾಸ್ತಿ ತರಕಾರಿ ಇದ್ರೂ ಚೆನ್ನಾಗಿರಲ್ಲ ಅದಷ್ಟು. ಹ್ಞೂ. ಅವರೆಕಾಯಿ, ತರಕಾರಿ ಮತ್ತು ಅವರೆಕಾಯಿ, ಕ್ಯಾರೆಟು, ಬೀನ್ಸ್ ಇರಲಿ. ಅಂದರೆ ಗಟ್ಟಿ ಇರಲಿ ಪಾಯಸ. ನಾವು ಬೇರೆ ಕಡೆ ಹೋದಾಗ ತೆಳ್ಳಗೆ ಮಾಡಿಬಿಟ್ಟಿರ್ತಾರಲ್ಲ, ನಮ್ಗೆ ಅದು ಅಷ್ಟು ಇದಾಗಲ್ಲ. ಹ್ಞೂ, ಹೌದು, ಹ್ಞೂ, ಅಷ್ಟು.
ಹ್ಞೂ,
ಇಲ್ಲ.
<laughs> ನಾನು ಕೇಳಿಸ್ಕೊತಾ ಇದ್ದೀನಿ.
ಹಾಂ, ಕೇಳಿಸ್ಕೊತಾರೆ. ಹಾಂ, ಎಲ್ಲ ರಾತ್ರಿ ಡಿಸೈಡ್ ಮಾಡ್ಬಿಟ್ಟು ಇವಾಗ ನಾನು ಫೋನಲ್ಲಿ ಮಾತಾಡ್ತಿದ್ದೀನಿ.
ಇದು ಐಸ್ ಕ್ರೀಮು ಬೀಡ, ಅದು ಬಾಳೆಹಣ್ಣು.
ಹ್ಞೂ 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 ಹ್ಞೂ.
ಓಕೆ ಅಲ್ಲ?
ನಿಂಗೆ ನಿಂಗೆ ನಿಂಗೆ.
ಹಾಂ ಅಂಕಲ್, ಹೇಳಿ ಹೇಳಿ.
ಮಸಾಲೆ ಬಾತು, ಮೊಸರು ಬಜ್ಜಿ,
ಹ್ಞೂ
ಹಾಂ
ರೊಟ್ಟಿ, ಎಣ್ಗಾಯಿ ಗೊಜ್ಜು.
ಹ್ಞೂ.
ಹಾಂ. ಗೈಸ್, ನಮ್ಮ ಮನೆಗೆ ನ್ಯೂ ಮೆಂಬರ್ಸ್ ಬಂದಿದ್ದಾರೆ. ಹೇ, ಎಷ್ಟು ಜನ ಬಂದಿದ್ದಾರೆ ಗೊತ್ತಾ? 6 ಜನ ಬಂದಿದ್ದಾರೆ. ಅದ್ರ ಜೊತೆಗೆ ಟಾಯ್ಸ್ಗಳು ತಂದಿದ್ದೀವಿ ನೀರೊಳಗಡೆ ಹಾಕೋಕ್ಕೆ ಅಂದ್ಬಿಟ್ಟು. ಮೂರು ಟಾಯ್ಸ್ ತಂದಿದ್ದೀವಿ. ಆಮೇಲೆ ಇಲ್ಲಿ 6 ತೊಗೊಂಬಂದಿವಿ. ವೆರೈಟಿ ವೆರೈಟಿ ಇದೆ ಇದರಲ್ಲಿ, ಎರಡು ಬೇರೆ, ಎರಡು ಬೇರೆ, ಎರಡು ಬೇರೆ. ಸೊ ಇದನ್ನು ಇವಾಗ ವಾಟರ್ ಒಳಗಡೆ ಹಾಕೋಣ
ಬನ್ನಿ.
ಚಿನ್ನಿ. ಇದು ನೀರು ಗಲೀಜಿದೆ ಅಮ್ಮ. ನಾವು ಇವಾಗ ತಾನೇ ಫಿಶ್ ಟ್ಯಾಂಕ್ ಕ್ಲೀನ್ ಮಾಡಿಸಿದ್ದೀವಿ, ಈ ನೀರು ಹಾಕೋಕ್ಕಾಗಲ್ಲ.
ಇದೇನು ಈ ಥರ ಹರಿಸ್ಬಿಟ್ಟಿದ್ದಾರೆ ಇವಾಗ ಗೈಸ್.
ಏನು?
1 ವೀಕ್ ಆಯಿತು ಟ್ಯಾಂಕ್ನ ಕ್ಲೀನ್ ಮಾಡಿಸಿ ನಾವು. ಮತ್ತೆ ಅಕ್ಟೋಬರ್ಗೆ ಹೇಳಿದ್ದೀವಿ. ಮಂತ್ಲಿ ಒನ್ಸ್ ಕ್ಲೀನ್ ಮಾಡಿಸ್ತಾ ಇರ್ತೀವಿ. ಈಗ ಇದನ್ನು ಅಲ್ಲಿಗೆ ಹಾಕೋಣ. ಬಿಟ್ಬಿಡ್ಲಾ ನೀರನ್ನು? ನೀರು ಆ್ಯಕ್ಚುಲಿ ಟ್ಯಾಪ್ ವಾಟರ್ ಹಾಕೊಟ್ಟಿದ್ದು.
ಏನಾಗಲ್ಲ, ಅದು ಇದಾಗತ್ತೆ, ಹಾಕು, ಪ್ಯೂರಿಫೈ ಆಗತ್ತೆ.
ಹಾಕೋ. ಇರು ಇರು, ನಮಗೆ ಬೇಡ ಪಾಪ ಅಲ್ಲ. ಹಾಕೋ. ಏ ಈ ಕಡೆ ಹೋಗಿ ಜಾಸ್ತಿ ಆಗೋಯ್ತು ಇಲ್ಲಿ ಅಲ್ವಾ? ಈಗ ಚೆನ್ನಾಗಿ ಅಂದದೆ.
ವೈಟ್.
ಫ್ರೆಂಡ್ಸ್ ಆಗಿ, ಫ್ರೆಂಡ್ಸ್ ಆಗಿ. ಹಿಂಗೆ ಚೆನ್ನಾಗಿದೆ ರೀ. ಪರ್ಪಲ್ ಇದೆ, ಮೂರಿದೆ.
ಇಲ್ಲ, ಈಗ ಅಲ್ಲ, ಪರ್ಪಲ್ ಈಗ ಎರಡಿತ್ತು, ಒಂದು ಪೇರ್ ಇತ್ತು, ಅದು ಕರೆಕ್ಟಾಗಿ ನೀನು ಅಂತಂದಲ್ಲ, ಈಗ ತ್ರೀ ಆಯ್ತು ಅಷ್ಟೆ.
ಎಲ್ಲೋನು ಇದೆ. ಒಂದು ದೊಡ್ಡದು ಕೊಟ್ಟರು ಅವರು.
ಇಲ್ಲಿ ಪರ್ಪಲ್.
ಸಾಗದ ಬಿಡಿ, ದೃಷ್ಟಿ. ಗೈಸ್, ನಾನು ಮತ್ತೆ ಟಾಪ್ ಚೇಂಜ್ ಮಾಡಿದೆ, because ಪ್ಯಾಂಟ್ಗೆ ಮ್ಯಾಚ್ ಆಗ್ತಿರ್ಲಿಲ್ಲ, ಅದಕ್ಕೆ ಚೇಂಜ್ ಮಾಡಿದೆ. ಇಲ್ಲಿ ನೋಡಿ, ಅಪ್ಪು, ಗೊಂಬೆ ಆ್ಯಂಡ್ ಪ್ರಮೋದ್ ಅವರು. ಹೊರಡೋಣ ಮನೆಗೆ. ಹೋಗ್ಬಿಟ್ಟು ಅಲ್ಲಿ ಸಿಗ್ತೀನಿ ಇವಾಗ. ಕಾಲ್ ಮಾಡಿದ್ವಿ, ರೆಡಿ ಇದೆ ಬನ್ನಿ ಅಂದರು. ಬೆಳಗ್ಗೆ 11 ಕೊಡಬೇಕಿತ್ತು, 7 ಓ ಕ್ಲಾಕ್ ಸಂಜೆ ಇವಾಗ ಕೊಡ್ತಾ ಇದ್ದಾರೆ. ಎಸ್, ಫೈನಲಿ ಸಿಟಿಗೆ ರೀಚ್ ಆದ್ವಿ ನಾವು. ಇದು ಮಧ್ಯಾಹ್ನನೇ ಕೊಡ್ತೀನಿ ಅಂತ ಹೇಳಿದ್ದು. ಏನೋ ಲೈಟ್ ಇರಲಿಲ್ಲ, ಅಂದರೆ ಕರೆಂಟ್ ಇರಲಿಲ್ಲ, ಅದಕ್ಕೋಸ್ಕರ ಲೇಟ್ ಆಯಿತು ಅಂತ ಹೇಳಿದ್ರು. ಸೊ ಆಯಿತು ಅಂದ್ಬಿಟ್ಟು ನಾವು ಒಂದವೇ ಎಲೆ ಜೊತೆಗೆ ಅಡಿಕೆ ಹಾಕಬೇಕಲ್ಲ, ಅಡಿಕೆ ಪ್ಯಾಕೆಟು, ಆಮೇಲೆ ಅರಿಶಿನ ಕುಂಕುಮ ಪ್ಯಾಕೆಟು, ಅದನ್ನು ಅಣ್ಣನ ಅಂಗಡೀಲಿ ತೊಗೊಂಡು ಅಲ್ಲಿಂದ ನಾವು ಇನ್ವಿಟೇಷನ್ ಅಂಗಡಿಗೆ ಹೋದ್ವಿ. ರೆಡಿ ಇತ್ತು, ಬಂದು ಕೊಟ್ಟರು. ಕರೆಕ್ಟಾಗಿ ಮಾಡಿದರು ಎಲ್ಲ. ನಾನೇ ನೀಟಾಗೆಲ್ಲ ಬರೆದು ಕೊಟ್ಟಿದ್ದು ನಾನೇ. ಪ್ರಮೋದ್ ಅವ್ರಿಗೆ ಅಂದರೆ ಕನ್ನಡ ಕಂಪ್ಲೀಟ್ ನೀಟಾಗಿ ಬರೆಯೋಕ್ಕೆ ಬರಲ್ಲ ಅವರಿಗೆ, ಸ್ಪೆಲ್ಲಿಂಗ್ ಮಿಸ್ಟೇಕ್ ಮಾಡ್ತಾರೆ. ಅದಕ್ಕೆ ನಾನೇ ಇಲ್ಲಿ ಏನು ಬರೆದಿದ್ದಾರೆ ಸೇಮ್ ಟು ಸೇಮ್ ನಾನು ಅದನ್ನು ಒಂದು ಶೀಟಲ್ಲಿ, A4 size ಶೀಟಲ್ಲಿ ಬರೆದು ಅವ್ರಿಗೆ ಕಳಿಸಿದ್ದೆ. ಸೇಮ್ ಹಾಗೆ ಪ್ರಿಂಟ್ನ ಮಾಡಿದರು. ಅಲ್ಲಿಂದ ದೇವಸ್ಥಾನಕ್ಕೆ ಬಂದ್ವಿ. ಇಲ್ಲೇ ನಾವು ಶಾಸ್ತ್ರ ಕೇಳಿದ್ದು, ಇಲ್ಲೇ ಪೂಜೆ ಮಾಡ್ಸೋಣ ಅಂದ್ಬಿಟ್ಟು ಬಂದಿದ್ದೀವಿ ದೇವಸ್ಥಾನಕ್ಕೆ. ಈ ಐನವ್ರಿಗೆ ಹೇಳೋಣ ಅಂದ್ಬಿಟ್ಟು ಮಾತಾಡ್ಕೊಂಡೆಲ್ಲ ಬಂದಿದ್ದೀವಿ. Because ತುಂಬ ಚೆನ್ನಾಗಿ ಪೂಜೆ ಮಾಡ್ತಾರೆ. ಇವ್ರ ಹತ್ರ ನಾವು ಪೂಜೆ ಮಾಡಿಸಿದ್ದು ಇಲ್ಲಿವರೆಗೂ ಗೈಸ್, ನನ್ನ ಗಾಡಿಗಾಗಿರ್ಬೋದು, ಕಾರ್ಗಾಗಿರ್ಬೋದು, ಯಾವುದೇ ರೀತಿ ಆಕ್ಸಿಡೆಂಟ್ ಆಗಿರ್ಬೋದು, ಸ್ಕ್ರ್ಯಾಚ್ ಆಗಿರ್ಬೋದು, ಏನೂ ಆಗಿಲ್ಲ. ಸೊ ಅದಕ್ಕೆ ನಾವು ಯಾವಾಗಲೂ ಇಲ್ಲೇ ಬಂದು ಪೂಜೆ ಮಾಡಿಸ್ತೀವಿ. ಎಸ್ ಗೈಸ್, ಮನೆಗೆ ಬಂದ್ವಿ. ಫ್ರೆಶ್ ಅಪ್ ಆಗಿಲ್ಲ ಇನ್ನೂ, ಡ್ರೆಸ್ ಚೇಂಜ್ ಆಗಿದೆ ಅಷ್ಟೇ. ನಾವು ಒಂದೇ ಬರ್ತಾ ಅಲ್ಲೇ ಊಟ ಮಾಡ್ಕೊಂಡು ಬಂದ್ಬಿಟ್ವಿ. ಆ್ಯಂಡ್ ಎಲ್ಲ ಐಟಮ್ಸ್ ಎಲ್ಲ ತಂದಿದ್ದೀವಿ.
ತೋರಿಸ್ತೀನಿ ಗೈಸ್. ಗೈಸ್ ಗೈಸ್, ನಾವು ಅಂದ್ಕೊಂಡಿದ್ದೀವಿ 300 to 400 ಅಲ್ವಾ ಚಿನ್ನಿ?
ಹ್ಞೂ.
300 to 400 ಅಂತ ನಾವು ಇನ್ವಿಟೇಷನ್ ಮಾಡಿಸಿರೋದು 300ನೇ. ಬಟ್ ಫೋನಲ್ಲಿ ಇನ್ವಿಟೇಷನ್ ಬೇರೆ ಮಾಡ್ತಾರೆ ಪ್ರಮೋದ್ ಅವರು, ಕರೆಕ್ಟ್? ಅವ್ರ ಫ್ರೆಂಡ್ಸ್ಗಳಿಗೆ, ನನ್ನ ಫ್ರೆಂಡ್ಸ್ಗಳಿಗೆಲ್ಲ ಕರೆಯೋಕ್ಕೆ ಜಸ್ಟ್ ಮೊಬೈಲಲ್ಲಿ ಕಳಿಸ್ತೀವಿ, ಇದೆಲ್ಲ ಫ್ಯಾಮಿಲಿ ಕೊಡಲಿಕ್ಕೆ ಅಂದ್ಬಿಟ್ಟು. ಆ್ಯಂಡ್ ಇದು ಏನೋ ಇದು ಕೊಡ್ತೀವಲ್ಲ ತಾಂಬೂಲ, ಅದರೊಳಗಡೆ ಚಾಕ್ಲೇಟ್ ಹಾಕ್ಲಿಕ್ಕೆ ಅಂದ್ಬಿಟ್ಟು ಇಲ್ಲಿ ಎಲೆ ಅಡಿಕೆ, ಎಲೆ ಇಲ್ಲ, ಅಡಿಕೆ ಮತ್ತು ಅರಿಶಿನ ಕುಂಕುಮ ತೊಗೊಂಬಂದಿದ್ದೀವಿ.
ಹೌದು.
200 200 ಪೀಸಸ್ನ ತೊಗೊಂಬಂದಿದ್ದೀವಿ. Because ಹೇಳಿದ್ದು ಎಲ್ಲ ಲೇಡೀಸ್ಗೆ ಬರೋಲ್ಲ ಅಲ್ವಾ, ಸೊ ಅದಕ್ಕೆ ಇದು ಅಷ್ಟೇ ತಟ್ಟೆ ತೊಗೊಂಡಿದ್ದೀವಿ. ಕೊಡೋದು ಕೊಡ್ತೀವಿ, ಒಂದು ಸ್ವಲ್ಪ ದೊಡ್ಡದಾಗಿ ಕೊಡೋಣ ಅಂದ್ಬಿಟ್ಟು ತಟ್ಟೆ ತೊಗೊಂಡಿದ್ದೀವಿ. ನೋಡಿ ಎಷ್ಟು ದೊಡ್ಡ ಐತೆ ತಟ್ಟೆ. ಮತ್ತು ಅದಕ್ಕೆ ಕವರ್ ಹಾಕ್ಲಿಕ್ಕೆ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊಂಬಿಡೋಣ ಬೇಗ ಬೇಗ ಅಂದ್ಬಿಟ್ಟು ತೊಗೊಂಡು ಬಂದಿದ್ದೀವಿ. ಹಾಕಿ ನೋಡಬೇಕಿತ್ತು ತಟ್ಟೆ ಎಲ್ಲ.
ಹ್ಞೂ.
ಇವತ್ತು ಚೌತಿ ಅಂತ ನಮಗೆ ಗೊತ್ತಿರಲಿಲ್ಲ. ಚೌತಿ ದಿನ ಪೂಜೆ ಆಗಿದ್ದು ತುಂಬಾ ಖುಷಿ ಆಯಿತು ನಮಗೆ. ಆ್ಯಂಡ್ ಪೂಜೆ ಮಾಡಿಕೊಟ್ರು ಅವ್ರಿಗೆ, ಐನವ್ರಿಗೆ ಹೇಳಿದ್ದೀವಿ, ತುಂಬ ಚೆನ್ನಾಗಿ ಮಾಡಿಕೊಡ್ತಾರೆ ಗೈಸ್. ನಾನು ಸ್ಕೂಟಿ ತೊಗೊಂಡಾಗಲೂ ಅಲ್ಲೇ ಮಾಡಿಸಿದ್ದು, ಕಾರ್ ತೊಗೊಂಡಾಗಲೂ ಅಲ್ಲೇ ಮಾಡಿಸಿದ್ದು, ಆ್ಯಂಡ್ ಇದನ್ನು ಅವಳು ಅಲ್ಲೇ ಮಾಡಿಸಿದ್ದು. ಶುಭ ಸೂಚನೆ ಅಂತ ಹೇಳ್ಬೋದು. ರಿಟರ್ನ್ ಗಿಫ್ಟ್ಗೆ ಕರೆಕ್ಟಾಗಿ ತಂದ್ಬಿಟ್ಟಿದ್ದೀವಿ, ಇಟ್ಕೊಂಡು ಹೋಗೋಕ್ಕೂ ಚೆನ್ನಾಗಿದೆ. ಸೊ ನಾವು ತಂದಿರೋದು ಇದು ರಿಟರ್ನ್ ಗಿಫ್ಟ್, ಚೆನ್ನಾಗಿದೆ, ವೆಯ್ಟ್ ಇದೆ. ಆಗುತ್ತೆ, ಕರೆಕ್ಟಾಗಿ ಆಗುತ್ತೆ.
ಕರೆಕ್ಟಾಗಿ ತಂದಿದ್ದೀವಿ.
ಎಸ್ ಗೈಸ್, ಇವಾಗ ಮಾರ್ನಿಂಗು ತಲೆ ಸಿಕ್ಕಾಪಟ್ಟೆ ನೋವ್ತಾಯಿತ್ತು. ಆಯಿಲ್ ಮಸಾಜ್ ಮಾಡಿಕೊಂಡು ಫ್ರೆಶ್ ಅಪ್ ಆಗಿ ನಾನು, ಪ್ರಮೋದ್ ಆ್ಯಂಡ್ ಗೊಂಬೆ. ಗೊಂಬೆ ಎವ್ರಿ ನೈಟ್ ಅವಳು ಫ್ರೆಶ್ ಅಪ್ ಆಗೋದು. ನೆನ್ನೆ ನೈಟ್ ಫ್ರೆಶ್ ಅಪ್ ಆಗಿ ವ್ಲಾಗ್ ಶುರು ಮಾಡಿದೆ ಅದೇ ಡ್ರೆಸ್ಸಲ್ಲಿ ಅವಳೆ. ಅವಳೇನು ಇವಾಗ ಎದ್ಲು, ಕರ್ಕೊಂಡು ಹೋಗ್ತಾ ಇದ್ದೀವಿ. ಇವಾಗ ಭಟ್ರಿಗೂ ಕಾಲ್ ಮಾಡಿದ್ದೀವಿ. ಆ್ಯಂಡ್ ಎಲ್ಲ ಹೇಳಿದ್ವಿ ಭಟ್ರಿಗೆ, welcome ಡ್ರಿಂಕೇ ಹೇಳಿಲ್ಲ ನಾವು. ಸೊ ಈಗ ಅದನ್ನು ಮಾತಾಡಿಕೊಂಡು ಎಲ್ಲ ಬರಬೇಕಲ್ಲ ರೀ.
ಹ್ಞೂ.
ಫುಲ್ ಎಕ್ಸೈಟ್ಮೆಂಟ್ ಗೈಸ್, ಮಗಳು ನಾಮಕರಣಕ್ಕೆ.
ಹೌದು.
ಸೊ ಬನ್ನಿ ಗೈಸ್, ಎಲ್ಲ ಹೋಗಿ ಮಾತಾಡಿಕೊಂಡು ಅವ್ರಿಗೂ ಅಡ್ವಾನ್ಸ್ ಪೇ ಮಾಡಬೇಕು, ಮತ್ತು ಫೋಟೋಗ್ರಾಫರ್ಗೆ ಅಡ್ವಾನ್ಸ್ ಪೇ ಮಾಡಬೇಕು ಇವತ್ತು. ಆ್ಯಂಡ್ ಆಮೇಲೆ ಎಲ್ಲರೂ ಅನ್ಕೋತೀರಲ್ಲ ಪ್ರಮೋಷನ್ಗೆ ಬಿಟ್ಟು ಬರುತ್ತೆ ಅಂದ್ಬಿಟ್ಟು. ಸೊ ಈ ಸಲದು ನಾನು ಯಾವುದೇ ರೀತಿ ಪ್ರಮೋಷನ್ಗೆ ಏನೂ ತೊಗೋತಾ ಇಲ್ಲ, ಎಲ್ಲ ದುಡ್ಡು ಕೊಟ್ಟೇ ಮಾಡಿಸ್ಕೋತಾ ಇರೋದು ನಾವು. ಯಾವುದೇ ರೀತಿ ಫೋಟೋಗ್ರಾಫರ್ದಾಗಿರ್ಬೋದು, ಆಮೇಲೆ ಡೆಕೋರೇಷನ್ದಾಗಿರ್ಬೋದು, ಚೌಟ್ರಿದಾಗಿರ್ಬೋದು, ಪ್ರತಿಯೊಂದು ನಾವು ದುಡ್ಡು ಕೊಟ್ಟೇ ಮಾಡಬೇಕು. ಮೊದಲನೇ ಫಂಕ್ಷನ್ ಮಾಡ್ತಿರೋದು, ಯಾವುದು ಬಿಟ್ಟು ತೊಗೋಬಾರ್ದು ಅಂದ್ಬಿಟ್ಟು ಎಲ್ಲ ದುಡ್ಡು ಕೊಟ್ಟೇ ನಾವು ಮಾಡಿಸ್ಕೋತಾ ಇದ್ದೀವಿ.
ಆಮೇಲೆ ಅದನ್ನು ಅನ್ಕೊಂಡ್ಬಿಡ್ತಾರಲ್ಲಪ್ಪ ಅಲ್ವ ರೀ,
ಹ್ಞೂ, ಅವ್ರಿಗೇನೆಲ್ಲ ಫ್ರೀಯಾಗಿ ಬರುತ್ತೆ ಮಾಡ್ತಾರೆ.
ಅದಕ್ಕೆ ಅನ್ಕೊಂಬಿಡ್ತಾರೆ. ಬಟ್ ಯಾವುದೂ ಫ್ರೀಯಾಗಿ ಬರ್ತಾಯಿಲ್ಲ. ಇವತ್ತು ಫೋಟೋಗ್ರಾಫರ್ಗೆ ನಾನು 10,000 ಅಡ್ವಾನ್ಸ್ ಪೇ ಮಾಡ್ತಾಯಿದ್ದೀನಿ. ಟೋಟಲ್ ಬಂದು 25,000 ಫೋಟೋಗ್ರಾಫರ್ಗೆ without album. Yes guys, finally reach ಶ್ರೀರಂಗಪಟ್ಟಣಕ್ಕೆ. ನಾವು ಇವಾಗ ರಂಗನಾಥ ಟೆಂಪಲ್ ಹತ್ರ ಇದ್ದೀವಿ. ಗಸಗಸೆ ಮರದ ನೆರಳು ನೋಡಿ ರೀ, ಎಷ್ಟು ಚೆನ್ನಾಗಿ ಕಾಣ್ತದೆ ನೋಡಿ ವಿಡಿಯೋ. ಗೈಸ್, ಪ್ರಮೋದ್ ಅವರು ಬೀಡ ಮಾಡ್ತಾರಲ್ಲ, ಅವ್ರ ಜೊತೆ ಮಾತಾಡ್ತಾ ಇದ್ದಾರೆ.
ಮನು ಐಸ್ ಆಗ್ತಾ ಇದೆ.
ಅಡುಗೆದು ಇದು ಮುಗೀತು ಪಾಪ.
ಎಷ್ಟು 400 ಹೇಳಿದ್ದೀರಾ ಬೀಡ?
ಹಾಂ,
ಹ್ಞೂ, 400 ಮಗನೇ. ವಿಡಿಯೋ ಮಾಡ್ತಾ ಇದ್ದೆ ಮಗನೇ.
ವಿಡಿಯೋ ಮಾಡ್ಕೋತಾ ಇದೀವಿ. ಇವರೇ ನಮ್ಮ
ಅಡುಗೆದು ಹೇಳ್ಬಿಡುವ, ಅಡುಗೆದು ಐಟಮ್ಮು ಇರೋ ಮಗನೇ, ಇರೋ ಮಗನೇ.
ಅಯ್ಯೋ ನಮಗೆ ಅಡುಗೆ ಮಾಡಿಕೊಡ್ತಾ ಇರೋದೇ ಇವರು.
ನಿಮ್ಮ ಹೆಸರು ಅಣ್ಣ?
ನೋಡಿ, ಅಡುಗೆದು ಇಷ್ಟು ಲಿಸ್ಟ್ ಹೇಳಿದ್ದಾರೆ, ಇಷ್ಟು ಹೇಳಿದ್ದಾರೆ. 17, 18 ಐಟಮು, 19 ಐಟಮು ನೋಡಿ.
ನಾನು ಹೌದು, ಬೇಕಂದರೆ ಅಂಕಲ್ನ ಕಾಂಟ್ಯಾಕ್ಟ್ ಮಾಡಿ.
ಹಾಂ ಹಾಂ.
ಜಾಸ್ತಿ ಯಾಕಂದರೆ
ಆಮೇಲೆ 400 ಬೀಡನು ನಮ್ಮ ಕಡೆಯಿಂದನೇ ಇದೆ. ಬೇಕಾದರೆ ಏನಾರ ನಮಗೆ ವಿಸಿಟ್ ಮಾಡಿ, ಕಮ್ಮಿಲಿ
ಜನ ಬೇಕು ಅಂತ
ಅದೇ.
ಹಾಕ್ಸ್ಕೊಡ್ತೀನಿ.
ಅದಕ್ಕೆ 300 ಜನಕ್ಕೆ ಹೇಳಿರೋದು. ನಾನು 100 ಎಕ್ಸ್ಟ್ರಾ ಇರಲಿ ಅಂತಲೇ ಹೇಳಿದ್ದು.
ಎಸ್ ಗೈಸ್, ಭಟ್ರದ್ದು ಮುಗೀತು, ಬೀಡೋದು ಮುಗೀತು. ಏನು ಚೆನ್ನಾಗಿ ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ. ಮತ್ತು ನಮಗೆ ಟೇಸ್ಟ್ ಬೇಕಿತ್ತು. ಅವ್ರು ಇನ್ನೂ ಅಂಗಡಿ ಹಾಕಿಲ್ಲಲ್ಲ, ಅಂಗಡಿ ಹಾಕಿಲ್ಲ ಅಂತೆ.
ಇನ್ನೊಂದು ಇದು ಬಂದಾಗ
ಅದಕ್ಕೆ ಇನ್ವಿಟೇಷನ್ ಕಾರ್ಡ್ ಕೊಡೋಕೆ ಬರ್ತೀವಲ್ಲ ಇಲ್ಲಿ ಶ್ರೀರಂಗಪಟ್ಟಣಕ್ಕೆ, ಆವಾಗ ಟೇಸ್ಟ್ ನೋಡೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ 400 ಬೀಡ ಹೇಳಿದ್ದೀವಿ, ಸಾಕಾಗುತ್ತೆ ಏನೋ ಗೊತ್ತಿಲ್ಲ. ಅವ್ರು ಎಕ್ಸ್ಟ್ರಾ ಒಂದು 10-20 ಎಕ್ಸ್ಟ್ರಾ ಕೊಡ್ತೀನಿ ಅಂದರೆ ಅದೇ ಒಂದು 420 ಬೀಡ ಹಾಕ್ಕೊಡ್ತಾರೆ. ಅದಕ್ಕೆ ಒಂದು 100 ರೂಪಾಯಿ ಜಾಸ್ತಿ ತೊಗೊಂಡ್ರು ಪರವಾಗಿಲ್ಲ, ಚೆನ್ನಾಗಿರಬೇಕು ಅಂದ್ಬಿಟ್ಟು 2400 ಆಯಿತು. ನಾವು 2500 ಪೇ ಮಾಡಿದ್ವಿ. ಆ್ಯಂಡ್ ಭಟ್ರಿಗೆ ಬಂದು 32,000 ಆಯಿತು. ಮತ್ತು ಸಾಮಾನಿಗೆ ಒಂದು 50,000 ಆಗ್ಬೋದು ಅಂತ ಹೇಳಿದ್ದಾರೆ. ಟೋಟಲ್ ಅಡುಗೆಗೆ ಬಂದು 82,000 ಆಯಿತು ಅಲ್ವ ರೀ?
ಹಾಂ ಆಗುತ್ತೆ.
82,000. ಇದೆಲ್ಲ ಲೆಕ್ಕಾಚಾರ ಮಾಡಿ ಒಂದು ವಿಡಿಯೋ ಮಾಡಬೇಕು ಅನ್ನಿಸ್ತದೆ, because first function ಅಲ್ವಾ, ಅದಕ್ಕೋಸ್ಕರ. ಹಿಂದಿನ ದಿನ 3 ಗಂಟೆಗೆ ಚೌಟ್ರಿ ಬೇಕು ಅಂತ ಕೇಳ್ತಾ ಇದ್ದಾರೆ. ಹೋಳಿಗೆಗೆ ಅವರೆಲ್ಲ ರೆಡಿ ಮಾಡ್ಕೋಬೇಕು, ಖಾರದ ಪುಡಿ ರೆಡಿ ಮಾಡ್ಕೋಬೇಕಲ್ಲ. ಸೊ ಅದಕ್ಕೆ ನಾವು 400ರಿಂದ 500 ಜನ ಅಂತ ಅಂದ್ಕೊಂಡಿದ್ದೀವಿ. ಇವಾಗ ನಾವು ಹೇಳಿರೋದು ಅಡುಗೆಗೆ 400 ಜನಕ್ಕೆ ಹೇಳಿದ್ದೀವಿ. 500 ಜನವರೆಗೂ ಊಟ ಮಾಡ್ಬೋದು, ತೊಂದರೆ ಇಲ್ಲ. ನೋಡೋಣ ಹೇಗಾಗುತ್ತೆ ಏನು ಅಂತ.
ಮತ್ತೆಲ್ಲ ಅವ್ರದ್ದೇನೆ, ಏನಂದರೆ ಬಡ್ಸೋದು ಅವರೇ, welcome drink.
Welcome drinks, ತಾಂಬೂಲ ಕೊಡೋದು, ಪ್ರತಿಯೊಂದು ಅವ್ರಿಗೆ ಹೇಳಿ.
ಹ್ಞೂ
ಒಂದು ಸ್ವಲ್ಪ ದುಡ್ಡು ಜಾಸ್ತಿ ಆದರೂ ಪರವಾಗಿಲ್ಲ, ಜನ ಜಾಸ್ತಿನೇ ಕರೆಸಿ ಅಂತಲೇ ಹೇಳ್ಬಿಟ್ಟು ಬಂದಿದ್ದೀವಿ ಅಲ್ವ ರೀ?
ಹ್ಞೂ.
ಸೊ ಎಸ್, ಫುಲ್ ಬೇವು ತಗೋದೆ ನಾನಂತೂ. ಆ್ಯಂಡ್ ನಮಗೂ ಏನು ಗೊತ್ತಾ ಗೈಸ್, ಜಾಸ್ತಿ ಅಡ್ವಾನ್ಸ್ ಕೊಟ್ಬಿಟ್ರೆ ನಮಗೂ ಏನೋ ಒಂಥರ ರಿಲೀಫ್ ಅಲ್ವಾ? ಸೊ ಅದಕ್ಕೆ ಅಡ್ವಾನ್ಸ್ಗಳೆಲ್ಲ ಜಾಸ್ತಿನೇ ಕೊಟ್ಬಿಟ್ಟು ಬಂದಿದ್ದೀವಿ. ಈಗ ಮನೆಗೆ ಹೋಗಿ ನಾನು ಪ್ಯಾಕಿಂಗ್ ಮಾಡಬೇಕು ಸ್ಯಾರಿ ಇದೆಲ್ಲ ಮುಗಿಸೋಣ ಬನ್ನಿ. ಅಪ್ಪು ಸ್ಕೂಲಿಂದ ಬಂದಿದ್ದ ಆ್ಯಂಡ್ ನಮಗೂ ಒಂದು ಸರ್ಪ್ರೈಸ್ ಕಾದಿದ್ದು, because ನಾನು ಬಂದ ತಕ್ಷಣ ವೀಡಿಯೋ ಅಪ್ಲೋಡ್ ಮಾಡಿದೆ. ಸೊ ಗೇಟ್ ಯಾರೋ ಕುಟ್ತಾ ಇದ್ದಾರಲ್ಲ ಅಂತ ಅಂದ್ರೆ ನಾನು ಪ್ರಮೋದ್ ಅವ್ರಿಗಂದೆ, ಯಾರೋ ಕಸ್ಟಮರ್ ಇರ್ಬೇಕು ನೋಡು ಅಂತ. ಸೊ ನೋಡಿದ್ರೆ ಅಲ್ಲಿ ಇದ್ದಿದ್ದಾನೆ ನಮ್ಮ ಡ್ಯಾಡಿ. ಸೊ ಬನ್ನಿ ನಿಂತಿದ್ರು, ಬನ್ನಿ ಒಳಗಡೆ ಅಂದೆ. ಸಿಕ್ಕಾಪಟ್ಟೆ ಬೇಜಾರಲ್ಲಿದ್ದರು. ಆ್ಯಂಡ್ ನಾನು ನೋಡಿದ ತಕ್ಷಣ ಅವ್ರಿಗೆ ಕಣ್ಣಲ್ಲಿ ನೀರು ತುಂಬ್ಕೊಬಿಡ್ತು ಅಂತಲೇ ಹೇಳ್ಬೋದು. ಅಪ್ಪು ಬಂದು ನೋಡ್ಬಿಟ್ಟು ಏನೂ ರಿಯಾಕ್ಷನ್ ಇಲ್ಲ ಅವನಿಗೆ, ನಾರ್ಮಲ್ಲು ನೋಡಿಬಿಟ್ಟು ನಗ್ಬಿಟ್ಟು ಅವನ ಪಾಡ್ಗೆ ಅವನು ಬ್ಯಾಗೆಲ್ಲ ಇಟ್ಬಿಟ್ಟು ಇದು ಮಾಡ್ದ. ಜಾಸ್ತಿ ಅವ್ನು ಬಂದ ತಕ್ಷಣ ಕಿರ್ಚಾಡ್ತಾ ಇದ್ದ, ಕೂಗಾಡ್ತಾ ಇದ್ದ, ಓ ಅಪ್ಪ ಅಮ್ಮ ಅಂತ. ಸೊ ಇವಾಗ ಒಂದು ಸ್ವಲ್ಪ ಅದು ಅವನಿಗೆ ಅದು ಬಾಂಡಿಂಗು ಅಷ್ಟು ಕನೆಕ್ಟ್ ಆಗಿರಲಿಲ್ವಲ್ಲ. ಸೊ ಆಲ್ಮೋಸ್ಟ್ ಆಯಿತು, ಒಂದು 3 ಮಂತ್ಸ್ ಮೇಲೆ ಆಯ್ತಲ್ಲ. ಸೊ ಅಷ್ಟು ಕನೆಕ್ಷನ್ ಇರಲಿಲ್ಲ ಅವನಿಗೆ. ನೋಡಿದ ತಕ್ಷಣ ಅವನು ಸ್ಮೈಲ್ ಆ ಥರ ಇದ್ದ ಅವನು. ಸೊ ಆಮೇಲೆ ಮಾತಾಡಿಕೊಂಡು ಆಮೇಲೆ ನೆಕ್ಸ್ಟ್ ಡೇ ಅವನು ಊರಿಗೆ ಕಳ್ಸೋಕ್ಕೂ ಅವನು ಹೋಗೋಕ್ಕೆ ರೆಡಿ ಇರಲಿಲ್ಲ. ನಾನು ಅವ್ರ ಜೊತೆ ಹೋಗಲ್ಲ ಅಂತಿದ್ದ. ಏನಕ್ಕೆ ಅಂತ ಕೇಳಿದ್ರೆ ಅವರು ಇಷ್ಟು ತಿಂಗಳು ಬಂದಿಲ್ಲ, ಸೊ ಅವ್ರ ಹತ್ರ ನಾನು ಮಾತಾಡಲ್ಲ ಅನ್ನೋದೇ ಅವನ ಆನ್ಸರ್ ಇತ್ತು. ನಾನು ಹೋಗು ಹೋಗು ಅಂತಿದ್ದೆ. ನಾನು ಪ್ರಮೋದ್ ಅವ್ರು ಏನು ಅಂದರೆ ಅವ್ರ ಜೊತೆ ಹೋಗಬೇಡ, ನಾವು ಮಾತಾಡಿಸ್ತಲ್ಲ ನೀನು ಮಾತಾಡಿಸ್ಬೇಡ ಅನ್ನೋದನ್ನ ನಾವು ಮಕ್ಳಿಗೆ ಹೇಳ್ಕೊಡಲ್ಲ. ನಾವು ಮಾತಾಡಿಸ್ತಲ್ವ, ನಿನ್ಗೇನಾರು ಸಿಕ್ಕಿದ್ರೆ ನೀನು ಮಾತಾಡಿಸ್ಬೇಕಾ, ನೀನು ಮಾತಾಡು ಅಪ್ಪು, ನೀನು ಹೋಗು ಅಪ್ಪು ಅಂತಲೇ ನಾನು ಪ್ರಮೋದ್ ಅವರು ಯಾವಾಗಲೂ ಹೇಳ್ತೀವಿ. Because ನಾವು ಮಾತಾಡ್ತಾ ಇಲ್ಲ ಅಂದಾಗ ಮಕ್ಕಳು ಅದೇ ಬುದ್ಧಿನ ನಾವು ಹೇಳ್ಕೊಡ್ಬಾರ್ದು. ಓ ನೀನು ಮಾತಾಡಬೇಡ ಅನ್ನೋದನ್ನ ಹೇಳ್ಕೊಡ್ಬಾರ್ದು. ನಾವು ಯಾವತ್ತೂ ಅದನ್ನು ಹೇಳ್ಕೊಡಲ್ಲ. ಬಟ್ ಅವನಿಗೇನೆ ಅದೆಲ್ಲ ಅರ್ಥ ಆಗುತ್ತೆ ಹೇಗೆ ಅಂತ ಗೊತ್ತಿಲ್ಲ. ಬಟ್ ನಾವು ಯಾರ ಜೊತೆ ಮಾತಾಡಲ್ಲ, ಅವನು ಮಾತಾಡೋಕ್ಕೆ ಇಷ್ಟಪಡಲ್ಲ, ಅವ್ರ ಹತ್ರ ಹೋಗೋಕ್ಕೆ ಇಷ್ಟಪಡಲ್ಲ. ಏನಕ್ಕೆ ಅನ್ನೋದು ಗೊತ್ತಿಲ್ಲ, ಅವ್ನಿಗೆ ಅರ್ಥ ಆಗುತ್ತೆ ಅನ್ಕೋತೀನಿ. ಆ್ಯಂಡ್ ನಮ್ಮ ಡ್ಯಾಡಿನ ಡ್ರಾಪ್ ಮಾಡಿ ನಾವು ಆನ್ the way ಬರುವಾಗ ಸೊ ಸ್ನ್ಯಾಕ್ಸ್ನ ತಿಂತಾಯಿದ್ವಿ. ನಾನು ಬಂದು ಮಿಕ್ಸ್ಡ್ ಫ್ರೂಟು ಕಬ್ಬಿನ ಜ್ಯೂಸನ್ನ ತೊಗೊಂಡೆ, ಆಮೇಲೆ ದಹಿ ಪುರಿ ತೊಗೊಂಡೆ. ಎಲ್ಲ ಡಿಫ್ರೆಂಟಾಗಿ ಎಲ್ಲ ಸೂಪರ್ ಡೂಪರಾಗಿ ಕೊಟ್ಟಿದ್ದರು. ಇದು ಅಂಬಾರಿ ಜ್ಯೂಸ್ ಕೇನಲ್ಲೇ ಇವಾಗ ಹೊಸ್ದಾಗಿ ಸ್ನ್ಯಾಕ್ಸ್ನು ಸ್ಟಾರ್ಟ್ ಮಾಡಿದ್ದಾರೆ. ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಅವ್ರು ಕೇಳ್ತಾಯಿದ್ರು ಚೆನ್ನಾಗಿದೆಯಾ ಮ್ಯಾಮ್ ಅಂದ್ಬಿಟ್ಟು, ಚೆನ್ನಾಗಿ ಮಾಡಿದ್ದೀರಾ ಅಂದ್ಕೊಂಡು ನಾನು ಹೇಳ್ತಾ ಇದ್ದೆ. ಆ್ಯಂಡ್ ಇದು ಒಂದು ಪೂಜೆ ಮಾಡಿ ಅಜ್ಜಿ ಮನೆಗೆ ಫಸ್ಟ್ ಇನ್ವಿಟೇಷನ್ ಕಾರ್ಡನ್ನ ಕೊಡಬೇಕು ಅಂತ ಆಸೆ ಇತ್ತು. ಫೈನಲಿ ಪೂಜೆ ಮಾಡಿ ಇನ್ವಿಟೇಷನ್ ಕಾರ್ಡನ್ನ ಕೊಟ್ವಿ. ಆ್ಯಂಡ್ ಇನ್ನೊಂದು ಕ್ವೆಶನ್ ಇರುತ್ತೆ, ನಿಮ್ಮ ಮಮ್ಮಿ ಡ್ಯಾಡಿ ಹೆಸ್ರನ್ನ ಹಾಕ್ಸಿದ್ದೀರಾ ನೀವು ಅಂತ. ಇಲ್ಲ, ನಾವು ನಮ್ಮ ಮಮ್ಮಿ ಡ್ಯಾಡಿ ಹೆಸ್ರನ್ನ ಹಾಕ್ಸಿಲ್ಲ, because ಮಾತಾಡಿಸ್ತಿರ್ಲಿಲ್ಲ ನಾವು, ಆದ್ದರಿಂದ ನಾವು ಹಾಕ್ಸಿಲ್ಲ ಹೆಸ್ರನ್ನ.
ನಮ್ಮ ಅತ್ತೆ ಮಾವಂದು ಮತ್ತು ಪ್ರಮೋದ್ ಅವ್ರದ್ದು, ನಮ್ಮದು ಕುಟುಂಬಸ್ಥರು ಬಂಧು ಮಿತ್ರರು ಅಂತ ಹಾಕ್ಸಿದ್ದೀವಿ. ಅಜ್ಜಿ ಏನಿದು ಏನಿದು ಅಂತ ನೋಡ್ತಾ ಇದ್ರು. ಸೊ ಅಜ್ಜಿ ಕೊಟ್ಟು ಆಶೀರ್ವಾದ ತಗೊಳ್ಳೋಣ, ದೊಡ್ಡವ್ರ ಆಶೀರ್ವಾದ ಮೊದಲು ಇರಬೇಕು ಅಂದ್ಬಿಟ್ಟು. ಸೊ ಅಜ್ಜಿ ಯಾವಾಗಲೂ ನಮಗೆ ತುಂಬ ಒಳ್ಳೆ ಒಳ್ಳೆ ಬ್ಲೆಸ್ಸಿಂಗ್ಸ್ನ ಕೊಡ್ತಾರೆ. ಹೋದಾಗೆಲ್ಲ ತುಂಬ ಇಷ್ಟಪಡ್ತಾರೆ, ಇನ್ನು ಯಾವಾಗ ಬರ್ತೀರಾ, ಇನ್ನು ಯಾವಾಗ ಬರ್ತೀರಾ ಅಂತ ಯಾವಾಗ ಹೋದಾಗಲೂ ಕೇಳ್ತಾ ಇರ್ತಾರೆ. ಸೊ ಅದಕ್ಕೆ ಅಜ್ಜಿನೂ ಕರ್ಕೊಂಡು ಬನ್ನಿ ಅಂತ ಆಂಟಿಗೆ ಹೇಳಿದ್ದೀವಿ ನಾವು. ಗೈಸ್, ನಿನ್ನೆ ಮನೆಗೆ ಬಂದವರು ನಾವು. ಪ್ರಮೋದವರು ಕೆಲಸಕ್ಕೆ ಕೂತ್ಕೊಂಡ್ರು, ನಾನು ಕೆಲಸ ಕೂತ್ಕೊಂಡೆ. ನೈಟೆಲ್ಲ ಪ್ಯಾಕಿಂಗ್ ಮಾಡಿದ್ದೀನಿ. ಆ್ಯಂಡ್ ಅಂದರೆ ಅಡ್ರೆಸ್ಗೆ ಸ್ಯಾರಿನ ಹಾಕಿ ಹಾಕಿ ಇಡ್ತೀನಿ. ಬೆಳಗ್ಗೆ ಟೈಮು ಅದನ್ನು ಪ್ಯಾಕಿಂಗ್ ಮಾಡ್ಕೋತೀನಿ. ಈ ಸೆಲ್ಲೋ ಟೇಪ್ ಬಂದು ಪ್ರಮೋದ್ ಅವರು ನನಗೆ ಅದನ್ನು ಹಾಕ್ಕೊಡ್ತಾರೆ. ಇಷ್ಟೊತ್ತವರೆಗೂ ಮಾಡಿದೆ, ಫ್ರೆಶ್ ಅಪ್ ಕೂಡ ಆಗಿಲ್ಲ ಗೈಸ್. ಹಲ್ಲುಜ್ಕೊಂಡು ಮುಖ ತೊಳೆದು ಟಿಫನ್ ಮಾಡಿರೋದು 5:30 ಆಯಿತು, ನಾವಿನ್ನೂ ಊಟನೂ ಮಾಡಿಲ್ಲ. ಇದೇ ಕೆಲಸ ಆಗ್ತಾ ಕೂತಿದೆ. ಇನ್ನೊಂದು ನಿಮಿಷ ಕಮ್ಮಿ. ತುಂಬ ಜನ ಹೇಳ್ತಿದ್ರಲ್ಲ, ಬಿಸ್ನೆಸ್ ನಿಂತೋಗುತ್ತೆ, ಕರ್ಮ ರಿಟರ್ನು, ಅದು ಇದು ಇದು, ಅಯ್ಯೋ ಅವ್ರ ಅಪ್ಪ ಅಮ್ಮನ ಈಚೆ ಹಾಕ್ಬಿಡ್ದಾಳೆ, ಆಸ್ತಿ ಬರ್ಸ್ಕೊಂಡು ದೂರ ಮಾಡಿಬಿಟ್ಟಿದ್ದಾಳೆ, ಹಾಗೆ ಹೀಗೆ. ಓ ಮೈ ಗಾಡ್, ಎಲ್ಲಿದ್ದೀರಾ ಎಲ್ಲರೂ? ಕಾಣಿಸ್ತಾ ಇಲ್ಲ ಯಾರೂ. ನೋಡ್ಕೊಬಂದ್ರಲ್ಲ ವೀಡಿಯೋ, ನಮ್ಮ ಡ್ಯಾಡಿ ನಮ್ಮ ಮನೆಗೆ ಬಂದಿದ್ದು ಆ್ಯಂಡ್ ಫೆಸ್ಟಿವಲ್ಗೆ ಇನ್ವೈಟ್ ಮಾಡೋಕೆ ಬಂದಿದ್ದರು. ಸೊ ಎಲ್ಲಿದ್ದೀರಾ? ಯಾರೋ ಮನೆಯಿಂದ ಈಚೆಗೆ ಹಾಕಿರೋದು, ಯಾರು ಎಲ್ಲಿಗೆ ಹೋಗಿದ್ದು? ಅವ್ರ ತಪ್ಪು ಅರಿವಾಗಿದೆ. ಸೊ ಅವ್ರು ಮಾತಾಡಿರೋದಕ್ಕೆ ಅವ್ರಿಗೇ ಬೇಜಾರಾಗಿದೆ. ಸೊ ಅವರೇ ಬಂದರು, ಅವರೇ ಮಾತಾಡ್ಸಿದ್ರು. ಬಟ್ ಅವ್ರು ಈ ಟೈಮಲ್ಲಿ ಬರೋದನ್ನ ಗೌರಿ ಹಬ್ಬದ ಟೈಮಲ್ಲಿ ಬಂದಿದ್ರೆ ಅಕ್ಸೆಪ್ಟ್ ಮಾಡ್ಬೋದಿತ್ತು. ಬಟ್ ಮನೆಗೆ ಬಂದವ್ರಿಗೆ ಯಾವತ್ತೂ ನಾನು ಮುಖ ಮುನ್ಸು ಮಾಡೋದು ಯಾವತ್ತೂ ಮಾಡೋಲ್ಲ. ಚೆನ್ನಾಗಿ ಮಾತಾಡಿಸ್ದೆ, ಕಳಿಸ್ದೆ. ಆ್ಯಂಡ್ ನಮ್ಮ ಡ್ಯಾಡಿ ಕೂಡ ತುಂಬ ಅಳ್ತಾಯಿದ್ರು. ನಾವೇ ಡ್ರಾಪ್ ಮಾಡಿ ಸಬರ್ ಬಸ್ ಸ್ಟಾಪ್ಗೆ ಬಂದ್ವಿ. ಆ್ಯಂಡ್ ನಮ್ಮ ಅಣ್ಣಂದು ಎಡೆ ಇದೆ ಭಾನುವಾರ. ಸೊ ನಮ್ಮನೆ ಪಕ್ಷ ಮೇ ಬಿ ನಮ್ಮ ಅಣ್ಣನೇ ಎಲ್ಲೋ ಕಳಿಸಿದಾನೋ ಏನೋ ಗೊತ್ತಿಲ್ಲ. ಸೊ ಎಸ್, ನೋಡೋಣ. ಎಲ್ಲಿದ್ದೀರಲ್ಲ? ಅಪ್ಪ ಅಮ್ಮನ ಮನೆಯಿಂದ ಈಚೆ ಹಾಕ್ಬಿಟ್ಟಿದ್ದೀನಿ, ಆಸ್ತಿ ಬರ್ಸ್ಕೊಂಡು ದೂರ ಮಾಡಿಬಿಟ್ಟಿದ್ದೀನಿ. ಆಸ್ತಿ ಯಾರಿಗೆ ಬೇಕು? ಆಸ್ತಿ ಕುತ್ಕೊಂಡು ಗಂಟಾನ್ಗಟ್ಲೆ ಮಾತಾಡೋದಲ್ಲ, ಬಾಯಿಗೆ ಬಂದಂಗೆ. ನಮ್ಮ ತಟ್ಟೆಲೆ ಹೆಗ್ಗಣ ಬಿದ್ದಿರುತ್ತೆ, ಬೇರೆಯವ್ರ ತಟ್ಟೆಲಿ ಏನು ಬಿದ್ದಿದೆ ಅಂತಲೂ ಮೂಸಿ ಮೂಸಿ ಇಣ್ಕಿ ಇಣ್ಕಿ ನೋಡೋಕೆ ಹೋಗ್ತೀರ. ನಿಮ್ಮ ಜೀವನ ನೀವು ನೋಡ್ಕೊಳ್ರಿ. ಬೇರೆಯವರು ಬಗ್ಗೆ ವಿಡಿಯೋ ಮಾಡೋದಕ್ಕೂ ಮುಂಚೆ ನಮ್ಮ ಮನೆ ಸಂಸಾರ ನಾನು ಹೆಂಗೆ ನೆಟ್ಟಿಗೆ ಮಾಡ್ಕೋಬೇಕು ನನಗೆ ಗೊತ್ತಿದೆ. ಕುತ್ಕೊಂಡು ಮಾತಾಡೋದಲ್ಲ, ನಮ್ಮ ಮನೆಗೆ ಬಂದು ಎಲ್ಲ ನೋಡಿದೀವಿ ಅನ್ನೋ ಥರ ಮಾತಾಡೋದಲ್ಲ. ಮಮ್ಮಿ ಏನು ಹೇಳ್ತೀಯ ಮಾತಾಡ್ದವ್ರಿಗೆ?
ಮಾತಾಡ್ದವ್ರಿಗೆ ಅವ್ರಿಗೆ ಗೊತ್ತಾಗಿದೆ ಅವ್ರವ್ರದ್ದು ಸಂಸಾರ ಏನೇನಾಗಿದೆ ಅಂತ ಅವ್ರಿಗೆ ತಿಳಿದಿರ್ಬೇಕು. ಬೇರೆಯವ್ರದಕ್ಕೆ ಏನಕ್ಕೆ ಮಾತಾಡಬೇಕು? ಮಾತಾಡೋದಲ್ಲ, ಕಮೆಂಟ್ ಮಾಡೋರು ಇನ್ನೂ ಇದು ಅದರಲ್ಲಿ ಯಪ್ಪ ಹಂಗೆ ಹಿಂಗೆ ಅದು ಇದು ಅಂತ ಅನ್ಕೊಂಡು.
ದೂರ ಮಾಡ್ಬಿಡ್ತೀನಿ ಆಸ್ತಿ ಬರ್ಸ್ಕೊಂಡು. ಅಕ್ಕೆ ಅಪ್ಪ ಅಮ್ಮ ಮೊದಲೇ ಆಸ್ತಿ ಬರ್ಕೊಡ್ಬಾರ್ದು. ಹೇಯ್ ಕಾ ಡ್ಯಾಶ್ಗಳ ಆಸ್ತಿ ನಾನು ಅವತ್ತೇ ರಿಟರ್ನ್ ಬರ್ಕೊಡ್ತೀನಿ ಅಂದೆ. ಆಸ್ತಿ ಯಾವನಿಗೆ ಬೇಕು? ಆಸ್ತಿ ಬರ್ಸ್ಕೊಂಡು ದೂರ ಮಾಡೋದಂತೆ. ಅವ್ರಿಗೆ ಗೊತ್ತು ಸಾಯೋವರೆಗೂ ನಾನು ಚೆನ್ನಾಗಿ ನೋಡ್ಕೋತೀನಿ ಅಂತ. ಅದಕ್ಕೆ ಅವ್ರು ಬರ್ದಿರೋದು ನಂಬಿಕೆ, ನನ್ನ ಮೇಲಿರೋ ನಂಬಿಕೆಗೆ ಬರ್ದಿರೋದು. ಬರ್ಸ್ಕೊಂಡು ಈಚೆಗೆ ಹಾಕಿಲ್ಲ ನಾನು. ಇನ್ನೊಂದು ಸಲ ನನ್ನ ಬಗ್ಗೆ ಮಾತಾಡ್ಬಿಟ್ರೆ ಮಾತ್ರ ಸರಿ ಹೋಗಲ್ಲ. ಆ್ಯಂಡ್ ಏನೋ ಕರ್ಮ is return. C ಕರ್ಮ ಇಲ್ಲಿದೆ, ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ, ಹಾಕೋರಿ. ಸೊ ಇನ್ನೂ ಇದನ್ನು ಜೋಡಿಸಿಲ್ಲ, ಇನ್ನೂ ಈ ಬೆಟ್ಟ ಇದೆ. So yes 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 yes, ಕಷ್ಟಪಟ್ಟರೆ ಸುಖ. ಕರ್ಮ ರಿಟರ್ನ್ ಅದು ಇದು ಅಲ್ಲ, ನಿಯತ್ತಾಗಿ ದುಡಿದ್ರೆ ಎಲ್ಲ ರಿಟರ್ನ್ ಆಗಿ ಈ ಥರ ಸಿಗುತ್ತೆ ಏನ್ರಿ?
ಅದೇ ಬೇರೆಯವ್ರ ಆಸ್ತಿಲಿ ಕುತ್ಕೊಂಡು ತಿನ್ನೋರು ಹಂಗ ಅನ್ಸುತ್ತೆ. ಆ ತಾನ್ ದುಡ್ದು ತಾನ್ ಮಾಡಿ ತಾನ್ ತಿಂದಿದ್ರೆ ಗೊತ್ತಾಗ್ತಾ ಇತ್ತು ಅವ್ರಿಗೂ ಇವ್ರಿಗೂ ಎಲ್ಲ.
ಅದೇ.
ಅವ್ರಲ್ಲಿ ಏನು ಬೇರೆಯವರೆಲ್ಲ ತಂದು ಹಾಕ್ಬಿಡ್ತಾರೆ, ತಿಂದ್ಬಿಟ್ಟು ಕಮೆಂಟ್ ಮಾಡ್ಬಿಡೋದು, ಆಮೇಲೆ ವಿಡಿಯೋ ಮಾಡಿ ಹಾಕ್ಬಿಡೋದು.
ತಿನ್ಬಿಟ್ಟು ತಿನ್ಬಿಟ್ಟು ಏತ್ ಬಿಡೋದಲ್ಲ. ಹ್ಞೂ
ಅದೇನೋ ಅಂತಾರಲ್ಲ, ಅದರಲ್ಲೂ ಇನ್ನೂ ಕಾಪಿ ಸೆಟ್ಗಳಿದ್ದಾರೆ.
ಹ್ಞೂ
ವಿಡಿಯೋನ ಕದ್ ನೋಡೋದು, ಅದೇ ಥರ ಮಾಡೋದು ಎಲ್ಲ, ಬೇರೆ ಬೇರೆ ಥರ ಅದನ್ನ ಉಲ್ಟಾ ತಿರುಗಿಸಿ ಸೀದಾ ಮಾತಾಡೋದು ನಮ್ಗೆ ಗೊತ್ತಾಗಲ್ಲ ಅಂತ ಅನ್ಕೊಂಡ್ಬಿಟ್ಟಿದ್ದಾರೆ.
ಮಾತಾಡೋದು.
ಎಲ್ಲ ಗೊತ್ತಾಗುತ್ತೆ. ನಮ್ಮ ಪಾಡಿಗೆ ನಾವು ಸುಮ್ಮನೆ ಇರ್ತೀವಿ ಅಂತಂದ್ರೆ ನಮ್ಗೇನು ಗೊತ್ತಿಲ್ಲ ಅಂತ ಅಲ್ಲ, ಅವ್ರಗಳ ಜಾನಪದಗಳು ಇರ್ಬೋದು.
ಬೆಕ್ಕು ಕಣ್ಮುಚ್ಕೊಂಡು ಹಾಲು ಕುಡಿದ್ರೆ ಗೊತ್ತಾಗಲ್ಲ ಅನ್ಕೊಂಬಿಟ್ಟವ್ರೆ.
ಯಪ್ಪ, ಹೆಂಗಿರ್ತಾರೆ ಜನಗಳು ಅಂದ್ರೆ, ಎಷ್ಟು ಕಾಪಿ ಮಾಡ್ತಾರೆ ಅಂತಂದ್ರೆ ಪಿನ್ ಪಾಯಿಂಟ್ ಎಲ್ಲಾನು ಕಾಪಿ ಮಾಡ್ತಾರೆ.
ಅಪ್ಪ, ಕಾಪಿ ಮಾಡ್ಬೋದು ಪಮ್ಮಿ, ಇಷ್ಟು ಈ ಲೆವೆಲ್ ಕಾಪಿ ಮಾಡೋಕ್ಕಾಗಲ್ಲ. ಏನು ಹೇಳ್ತೀಯಾ ಅಲ್ವಾ?
ಅಷ್ಟೇ. ಮಾತುಗಳನ್ನು ಕಾಪಿ ಮಾಡ್ತಾರೆ ಅಂತ ನಂಗೆ ಗೊತ್ತಿರ್ಲಿಲ್ಲ.
ಹಾಂ ಹೌದು, ಕರೆಕ್ಟಾಗಿ ಹೇಳ್ದೆ.
ಯಪ್ಪ,
Yes yes, thank you so much ನಿಮ್ಮೆಲ್ಲರ ಬ್ಲೆಸ್ಸಿಂಗ್ಸ್ ಪ್ರೀತಿಗೆ. ಸೊ ಅದಕ್ಕೆ ರಿಟರ್ನ್ ಗಿಫ್ಟಾಗಿ ನನಗೆ ಇಷ್ಟೆಲ್ಲ ಸಿಕ್ಕಿದೆ. ಇನ್ನೂ ಇದೆ ಪ್ಯಾಕಿಂಗು, ಬಟ್ ಮಾಡೋಕ್ಕಾಗಿಲ್ಲ ನಾವು. ನೋಡಿ ಅಲ್ಲೇ ಇದೆ ಎಲ್ಲ. ಸೊ ಇನ್ನೂ ಮಾಡೋಕ್ಕಾಗಿಲ್ಲ, ಅದು ಮಾಡಿಲ್ಲ, ಹಾಗೆ ಕೂತಿದೆ ಅಲ್ಲ. ಸ್ವಲ್ಪ ಸ್ವಲ್ಪ ಕಳಿಸ್ತಾ ಇದ್ದೀವಿ ಅಷ್ಟೆ. ಇದು ಸ್ವಲ್ಪ
ಏನಂತಂದ್ರೆ ನಮಗೆ ಈಗ ನಾಮಕರಣದ ಪ್ರಿಪ್ರೇಷನ್ ಅದು ಇದು ಎಲ್ಲ ನಡೀತಾ ಇದೆಯಲ್ಲ, ಎಲ್ಲ ಒಂದೇ ಸಲ. ನನ್ನ ವರ್ಕು, ಇವಳ ವರ್ಕು, ಅದ್ರ ಪ್ರಿಪ್ರೇಷನ್ ಒಂದಷ್ಟು, ನಾನಲ್ಲಿ ಒಂದಷ್ಟು ಆರ್ಡರ್ಸ್ ಕೊಟ್ಟಿದ್ದೆ ಬೇರೆದೆಲ್ಲ, ಅದು ಎಲ್ಲ ನಾನು ನೋಡ್ಕೋಬೇಕು. ಇವಳ್ದು ಒಂದಷ್ಟು ಸ್ಯಾರೀಸ್ ಆರ್ಡರ್ಸ್ ನಾವು ಒಂದಷ್ಟು ಡೈಯಿಂಗ್ ಮಾಡ್ಸೋದಕ್ಕೆ ಕೊಟ್ಟಿದ್ವಿ, ಒಂದಷ್ಟು ಮ್ಯಾನುಫ್ಯಾಕ್ಚರಿಂಗ್ ಮಾಡ್ಸೋಕೆ ಕೊಟ್ಟಿದ್ವಿ. ನೆಕ್ಸ್ಟ್ ಎಲ್ಲ ಯೂನಿಫಾರ್ಮ್ ಸ್ಯಾರೀಸ್ ತುಂಬಾನೇ ಬರುತ್ತೆ.
ನಾವು ಯಾರ ಹತ್ರನೂ ಇಲ್ಲೇ ಮೈಸೂರಲ್ಲಿ ಒಂದು ದೊಡ್ಡ ಶಾಪ್ಗೆ ಹೋಗ್ಬಿಟ್ಟು ಪರ್ಚೇಸ್ ಮಾಡಿ ತಂದು ಸೇಲ್ ಮಾಡ್ತಾ ಇಲ್ಲ.
ನಾವು ಡೈಯಿಂಗ್ ಮಾಡಿಸ್ತಾ ಇರೋದು ಓನು.
ಓನ್ ಮ್ಯಾನುಫ್ಯಾಕ್ಚರಿಂಗ್ ಮಾಡಿಸ್ತಾ ಇರೋದು. ಮತ್ತೆ ಒಂದಷ್ಟು ಇವಾಗ ನಾವೇನೆ ಡಿಸೈನ್ ಮಾಡ್ತಿದೀವಿ ಬಾರ್ಡರ್ಸ್ಗಳನ್ನ. ಆ ಬಾರ್ಡರ್ಸು ಸದ್ಯದಲ್ಲೇ ಎಲ್ಲಾನು ರೀಸ್ಟಾಕ್ ಆಗುತ್ತೆ. ಎಲ್ಲರಿಗೂ ದಸರಾ,
ತೋರಿಸ್ತೀನಿ ಯಾವಾಗ. ಅದಿಲ್ಲ ಅನ್ನೋ ಒಂದೊಂದರಲ್ಲೇ 150, 80, 150 ಸ್ಯಾರೀಸೇ ಬರುತ್ತೆ ಒಂದೊಂದು ಕಲರಲ್ಲಿ.
ಯಾಕಂದ್ರೆ ನವರಾತ್ರಿ ಕಲರ್ಸ್ ಅಂತ ದಸರಾಗ್ ಮಾಡ್ತಾರಲ್ವಾ, ಸೊ ಹಂಗಾಗಿ ನಾವು ಅದಕ್ಕೆ ಒಂದೇ ತರ ಕಲರ್ಸ್ ಮಾಡಿಸ್ಬಿಟ್ಟು ಇವಾಗ ಅದೇ ತರ ಆಲ್ಮೋಸ್ಟ್ ಮಾಡೋಣ ಅಂತ ಅನ್ಕೊಂಡು ಅದೇ ತರ ಡೈಯಿಂಗು ಮಾಡಿಸ್ತಾ ಇದೀವಿ.
ನಾವು ತರ್ಸಿದ್ರೆ ಒಂದು ಸೆಟ್ ನಾಲ್ಕು ನಾಲ್ಕು ಪೀಸ್ ಎಲ್ಲ ತರಿಸಲ್ಲ ಗೈಸ್. ತರ್ಸಿದ್ರೆ ಬಲ್ಕೆ ನಾವು ತರ್ಸೋದು. ಎಸ್,
ಅದಕ್ಕೆ ಏನೇನ್ ಬೇಕು ಬ್ಯಾಕ್ ಗ್ರೌಂಡು ರೆಡಿ ಮಾಡ್ಕೋತಾ ಇದೀವಿ. ಸೊ ಯಾರು ಅದನ್ನ ಕೆಮ್ಮಂಗಿರಬಾರ್ದು.
ಹೌದು ರೀ, ಕೆಣ್ಕಂಗೆ ಇರಬಾರ್ದು.
ಸೊ
ಅನ್ಎಜುಕೇಟೆಡ್ ಥರ ಕುತ್ಕೊಂಡು ಮಾತಾಡೋದಲ್ಲ. ಸೊ ಎಲ್ಲ ನಾವು ಲೀಗಲಾಗೇ ಮಾಡ್ತಾ ಇರೋದಲ್ಲ ಏನ್ರಿ, ಲೀಗಲ್ ಪ್ರೂಫ್ಗಳು ಹಾಕ್ತೀನಿ, ನಂಬರ್ಸ್ ಎಲ್ಲ. ಸೊ ಎಸ್, ಇವತ್ತಿನ ವೀಡಿಯೋ 2 days 3 days ಆಗೋಯ್ತು ಇದಾಗಿತ್ತು. ಸೊ ಆ್ಯಂಡ್ ತುಂಬ ಜನ ನನ್ನ ಸಬ್ಸ್ಕ್ರೈಬರ್ ಮಾತ್ರ ಸಬ್ಸ್ಕ್ರೈಬ್ ಮಾಡದೆ ಹುರ್ಕೊಂಡು ನೋಡ್ತಾ ಇದ್ರಲ್ಲ ಅವ್ರಿಗೆಲ್ಲ, ಸೊ ತುಂಬ ಬ್ಲೆಸ್ಸಿಂಗ್ಸ್ನ ಕೊಡ್ತೀರಾ, ಕಮೆಂಟ್ಸ್ನ ಮಾಡ್ತೀರಾ. Thank you so much. ನೀವೆಲ್ಲರ ಪ್ರೀತಿನೇ ಇದೇ ಗಿಫ್ಟ್ ಅಂತಲೇ ಹೇಳ್ಬೋದು. ಸೊ ಇವಾಗ ಇದರಲ್ಲೇ ರೀಲ್ಸ್ ಮಾಡಿಬಿಡ್ತೀನಿ ಗೈಸ್ ನಾನು. ಆ್ಯಂಡ್ ನನಗೆ ಬೇರೆ ನಾಳೆ ಶೂಟ್ ಇದೆ, ಸ್ಯಾಟರ್ಡೇ. ಸ್ಯಾಟರ್ಡೇ ಬರಬೇಕು ಅಂದ್ಕೊಂಡು ನಮ್ಮಪ್ಪ ಹತ್ಕೊಂಡು ಕರೆದಿದ್ದಾರೆ. ಆ್ಯಂಡ್ ನಮ್ಮ ಮಮ್ಮಿ ಒಂದಷ್ಟು ಹೇಳಿದ್ರು, ಯಾರ್ಯಾರು ಏನೇನೋ ನಡೆಸ್ತಾ ಇದ್ದಾರೆ, ಏನೇನೋ ಮಾಡಿಸ್ತಾ ಇದ್ದಾರೆ, ಹಾಗೆ ಹಿಂಗೆ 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 ಅಂತ. ಸೊ ಯಾರು ಏನೇ ಮಾಡಿಸಿದ್ರು ನಾವು ಸ್ಟ್ರಾಂಗ್ ಆಗಿದ್ರೆ ಅದೇನೂ ಆಗಲ್ಲ.
ನಮ್ಮ ಬುದ್ಧಿ ನಮ್ಮ ಕೈಯಲ್ಲಿ ಇದ್ರೆ ಬೇರೆಯವ್ರು ಯಾರು ಏನು ಮಾಡೋಕ್ಕಾಗಲ್ಲ.
ನಮ್ಮ ಬುದ್ಧಿ ನಮ್ಮ ಕೈಯಲ್ಲಿರಬೇಕು, ಅಷ್ಟೇ ನಾನು ಹೇಳೋದು. ಬಟ್ ನನ್ಗೆ ಯಾರು ಮನೆ ಹತ್ರ ಬಂದ್ರೂ ಅಷ್ಟೇ, ನಾನು ದ್ವೇಷದಲ್ಲಿ ಯಾರನ್ನೂ ಮಾತಾಡ್ಸಲ್ಲ, ಪ್ರೀತಿಯಿಂದನೇ welcome ಮಾಡಿದೆ. ಸೊ ನಮ್ಮ ಮನೇಲಿ ನಮ್ಮಪ್ಪ ಊಟನೂ ಮಾಡ್ಕೊಂಡು ಹೋದರು. ಸೊ I hope ಈ ವಿಡಿಯೋ ನಿಮಗೆಲ್ಲ ಬಗಾಲಾಗಿರುತ್ತೆ ಅಂತ. ನಮ್ಮಪ್ಪ ನೋಡಂತೂ ಇನ್ನೂ ಇಷ್ಟ ಆಗ್ಬಿಟ್ಟಿರ್ತೀರ, ಏನು ಅವರಪ್ಪನೇ ಬಂದ್ಬಿಟ್ರಲ್ಲ ಅವ್ರ ಮನೆಗೆ ಅಂತ. ಹುರ್ಕೊಳ್ಳಿ, ಇನ್ನೂ ಹುರ್ಕೊಳ್ಳಿ. ನಾವು ಊರಿಗೆ ಹೋಗ್ತೀನಲ್ಲ, ನಾನು ಮನೆಯಿಂದ ಆಸ್ತಿ ಬರ್ಸ್ಕೊಂಡು ನಮ್ಮ ಅಪ್ಪ ಅಮ್ಮನ ದೂರ ಮಾಡ್ದೆ ಅಂದ್ಬಿಟ್ಟು ಅವ್ರ ಕೈಲೇ ಇದಕ್ಕೆ ಆನ್ಸರ್ ಕೊಡಿಸ್ತೀನಿ, ಓಕೆನಾ? Wait and watch. So yes, ಈ ವಿಡಿಯೋನ ಇಲ್ಲಿ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂತ, ಹುರ್ಕೊಂಡಿರ್ತೀರಾ ಅಂತ ಒಂದಷ್ಟು ಜನ. ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ, ಅಲ್ಲಿವರೆಗೂ ಕಾಯ್ತಾ ಇರಿ. Love you all, bye.